ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ ಗೋಧಿಯಿಂದ ಹಾಲು ತೆಗೆದು ಯಾವ ರೀತಿ ಹುಗ್ಗಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ನೂರ ಐವತ್ತು ಗ್ರಾಮ್ ಆಗುವಷ್ಟು ಪಾಲಿಸ್ ಗೋಧಿ ನೆನೆಸಿ ಇಟ್ಟಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಇಡೀ ಗೋಧಿ ಹುಗ್ಗಿ ಮಾಡೋದು ಯಾವ ರೀತಿ ಅಂತ ಶೇರ್ ಮಾಡಿದ್ದೆ. ಅದೇ ರೀತಿ ನಾವು ರಾತ್ರಿ ಹುಗ್ಗಿ ಮಾಡ್ತೇವೆ ಅಂದರೆ ಬೆಳಿಗ್ಗೆ ನೆನೆ ಇಡಬೇಕು, ಬೆಳಿಗ್ಗೆ ಹುಗ್ಗಿ ಮಾಡ್ತೇವೆ ಅಂದರೆ ರಾತ್ರಿ ನೆನೆ ಇಡಬೇಕು. ನಾನಿಲ್ಲಿ ರಾತ್ರಿ ಹುಗ್ಗಿ ಮಾಡ್ತಾಯಿದ್ದೀನಿ, ಹಾಗಾಗಿ ಬೆಳಿಗ್ಗೆನೇ ಗೋಧಿ ನೆನೆಸಿ ಇಟ್ಟಿದ್ದೀನಿ. ಇಲ್ಲಿ ನಾನು ಐವತ್ತು ಗ್ರಾಮ್ ಆಗುವಷ್ಟು ಶೇಂಗಾ, ಐವತ್ತು ಗ್ರಾಮ್ ಆಗುವಷ್ಟು ಕಡಲೆಬೇಳೆ ಕೂಡ ನೆನೆ ಇಟ್ಟಿದ್ದೀನಿ. ಕಡಲೆಬೇಳೆ ಶೇಂಗಾನೂ ಅಷ್ಟೇ ಬೆಳಿಗ್ಗೆನೇ ನೆನೆ ಇಟ್ಟಿದ್ದೀನಿ. ಇವಾಗ ನಾವು ಹುಗ್ಗಿ ಮಾಡೋದು ಯಾವ ರೀತಿ ಅಂತ ನೋಡೋಣ. ಗೋಧಿ ನೆನೆಸಿ ಇಡುವಾಗಲೇ ನಾವು ನೀಟಾಗಿ ಎರಡರಿಂದ ಮೂರು ಸಾರಿ ವಾಶ್ ಮಾಡಿ ನೆನೆಸಿ ಇಡಬೇಕು. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಾನು ಯಾವ ರೀತಿ ಗೋಧಿಯಿಂದ ಹಾಲು ತೆಗೆದು ಹುಗ್ಗಿ ಮಾಡ್ತೇನೆ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿ ನಾನು ಜಾರ್ ತೊಗೊಂಡಿದ್ದೀನಿ. ನೆನೆ ಇಟ್ಟಿರುವಂಥ ಗೋಧಿ ಗ್ರೈಂಡ್ ಮಾಡ್ಕೋಬೇಕು. ತುಂಬ ನುಣ್ಣಗೆ ಗ್ರೈಂಡ್ ಮಾಡಬಾರ್ದು, ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು. ನೀರು ಸಮೇತ ಹಾಕಿ ಗ್ರೈಂಡ್ ಮಾಡ್ಕೋಬೇಕು, ತರಿ ತರಿಯಾಗಿ ಮಾಡಬೇಕು. ನುಣ್ಣಗೆ ಗ್ರೈಂಡ್ ಮಾಡಿದರೆ ಗಂಜಿ ಥರ ಆಗುತ್ತೆ. ಇಲ್ಲಿ ನೋಡಿ, ನಾನು ಗೋಧಿ ಗ್ರೈಂಡ್ ಮಾಡಿಕೊಂಡು ಸ್ಟ್ರೈನರಿಂದ ಹಾಲು ತೆಗೆದು ತರಿ ಬೇರೆ ಹಾಲು ಬೇರೆ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬಟ್ಟೆಯಿಂದ ಆದರೂ ಕೂಡ ಹಾಲು ತೆಗೆದು ರೆಡಿ ಮಾಡ್ಕೋಬಹುದು. ಸ್ಟ್ರೈನರಿಂದ ಕೂಡ ಈಸಿಯಾಗಿ ಬರುತ್ತೆ. ಈ ರೀತಿ ಒತ್ತಿ ಒತ್ತಿ ತೆಗೆದರೆ ಹಾಲು ರೆಡಿಯಾಗುತ್ತೆ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತೀನಿ. ಈ ರೀತಿಯಾಗಿ ನಮಗೆ ತರಿ ರೆಡಿ ಆಗಬೇಕು. ಇಷ್ಟಾದರೆ ನಮಗೆ ಪರ್ಫೆಕ್ಟಾಗಿ ಗೋಧಿ ಹುಗ್ಗಿ ಮಾಡೋದಕ್ಕೆ ರೆಡಿಯಾಗುತ್ತೆ. ಇವಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ, ನೆನೆಸಿ ಇಟ್ಟಿರುವಂಥ ಕಡಲೆಬೇಳೆ ಹಾಗೆ ಶೇಂಗಾ ಕೂಡ ಗೋಧಿ ಗ್ರೈಂಡ್ ಮಾಡಿಕೊಂಡು ತೇರಿ ಸಪ್ರೇಟ್ ಮಾಡಿ ಇಟ್ಕೊಂಡಿರುತ್ತಲ್ಲ, ಅದಕ್ಕೆ ನಾವು ಸೇರಿಸ್ಕೋಬೇಕು.
ಫ್ರೆಂಡ್ಸ್, ಒಮ್ಮೆ ಈ ರೀತಿ ಗೋಧಿಯಿಂದ ಹಾಲು ತೆಗೆದು ಹುಗ್ಗಿ ಮಾಡಿ ಕೊಟ್ಟರೆ ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ ಹಾಗೂ ನಿಮ್ಮನ್ನು ಕೂಡ ತುಂಬಾ ಇಷ್ಟಪಡ್ತಾರೆ. ಅಷ್ಟೊಂದು ರುಚಿಕರವಾಗಿ ಗೋಧಿ ಹಾಲಿನ ಹುಗ್ಗಿ ರೆಡಿಯಾಗುತ್ತೆ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಶೇಂಗಾ ಬೀಜ, ಕಡಲೆಬೇಳೆ ಹಾಗೆ ಗೋಧಿ ತರಿ ಕೂಡ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಹತ್ತು ನಿಮಿಷ ಕುದಿಸಿದರೆ ಸಾಕು. ಮಧ್ಯೆ ಮಧ್ಯೆ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು, ಹಾಗೆ ಬಿಡಬಾರ್ದು. ಯಾಕೆ ಅಂದರೆ ತಳ ಹಿಡಿಯುತ್ತೆ. ಹಾಗಾಗಿ ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ ಅಂತ. ಪ್ಲೇಟ್ ಮುಚ್ಚಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಗೋಧಿ ಕುದಿಸ್ಬೇಕು. ಇವಾಗ ನಮಗೆ ಪರ್ಫೆಕ್ಟಾಗಿ ಗೋಧಿ ತರಿ ಹಾಗೆ ಕಡಲೆಬೇಳೆ ಶೇಂಗಾ ಕೂಡ ಕುದ್ದು ರೆಡಿ ಆಗಿದೆ. ಇವಾಗ ನಾವು ಬೆಲ್ಲ ಸೇರಿಸ್ಕೋಬೇಕು. ನಾನಿಲ್ಲಿ ಅರ್ಧ ಕಿಲೋ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಗೋಧಿ ಹುಗ್ಗಿಗೆ ಬೆಲ್ಲ ಜಾಸ್ತಿ ಆದರೆ ತುಂಬಾ ಟೇಸ್ಟಿಯಾಗುತ್ತೆ ಹುಗ್ಗಿ. ನಿಮಗೇನಾದರೂ ಸ್ವೀಟ ಕಡಿಮೆ ಬೇಕು ಅನಿಸಿದರೆ ಬೆಲ್ಲ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಡ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಕರಗೋವರೆಗೂ ಕುದಿಸ್ಕೊಳ್ಳಿ. ಬೆಲ್ಲ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡಿ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಐದು ನಿಮಿಷದವರೆಗೂ ಕುದಿಸ್ಬೇಕು. ಇಲ್ಲಿ ನೋಡಿ, ಬೆಲ್ಲ ಕೂಡ ಕರಗಿದೆ. ಐದು ನಿಮಿಷದವರೆಗೂ ಕುದಿಸ್ಕೊಂಡು ಆದ ನಂತರ ನಾವು ಸಪ್ರೇಟ್ ಮಾಡಿ ಇಟ್ಕೊಂಡಿರುವಂಥ ಗೋಧಿ ಹಾಲನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಗೋಧಿ ಹಾಲು ಹಾಕಿದ ನಂತರ ಕೈ ಬಿಡದೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂದರೆ ಗಂಟುಗಳು ಆಗೋ ಸಾಧ್ಯತೆ ಇರುತ್ತೆ. ನಂತರ ಅರ್ಧ ಬಟ್ಟಲು ಹಸಿ ಕೊಬ್ಬರಿ ನುಣ್ಣಗೆ ಗ್ರೈಂಡ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಹಸಿ ಕೊಬ್ಬರಿ ಗ್ರೈಂಡ್ ಮಾಡಿ ಸೋಸಿಲ್ಲ, ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಕಾಯಿ ಹಾಲು ಹಾಕಿದ ನಂತರ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಆರರಿಂದ ಏಳು ನಿಮಿಷ ಹುಗ್ಗಿ ಕುದಿಸಿ ರೆಡಿ ಮಾಡ್ಕೋಬೇಕು. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾನೆ ಇರಬೇಕು ನೋಡಿ ಫ್ರೆಂಡ್ಸ್, ಮೇನ್ ಟಿಪ್ಸ್ ಇದು. ಇವಾಗ ನಮಗೆ ಗೋಧಿ ಹುಗ್ಗಿ ರೆಡಿ ಆಗಿದೆ, ಪಕ್ಕಕ್ಕೆ ಎತ್ತಿಡ್ತಾ ಇದ್ದೀನಿ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಕಡಾಯಿ ಬಿಸಿ ಆದ ನಂತರ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಬಿಸಿ ಆದ ನಂತರ ಸ್ವಲ್ಪ ಹಸಿ ಕೊಬ್ಬರಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಗಸಗಸೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಗಸಗಸೆ ಹಾಕೋದ್ರಿಂದ ಗೋಧಿ ಹುಗ್ಗಿ ತುಂಬಾ ಟೇಸ್ಟಿಯಾಗುತ್ತೆ.
ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಮನೆ ಮಂದಿಗೆಲ್ಲ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಸ್ವೀಟ್ ರೆಸಿಪಿ ಇದು. ಒಮ್ಮೆ ನಾನು ಹೇಳಿದ ಮೆಥಡಲ್ಲಿ ಗೋಧಿಯಿಂದ ಹಾಲು ತೆಗೆದು ಹುಗ್ಗಿ ಮಾಡಿ ಟೇಸ್ಟ್ ನೋಡಿ ಯಾವ ರೀತಿ ಆಯಿತು ಅಂತ ನನಗೆ ಕಮೆಂಟ್ ಹಾಕಿ. ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದರೆ ನಮಗೆ ಸೂಪರಾಗಿರುವಂಥ ಟೇಸ್ಟಿಯಾಗಿರುವಂಥ ಗೋಧಿ ಹಾಲಿನ ಹುಗ್ಗಿ ರೆಡಿಯಾಗುತ್ತೆ. ಇದೇ ರೀತಿ ಒಳ್ಳೆ ಒಳ್ಳೆ cooking video, hair care tips, beauty tips share ಮಾಡ್ತೀನಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ವಿಡಿಯೋ ನೋಡೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಇದು ನನ್ನ ರಿಕ್ವೆಸ್ಟ್ ಕೂಡ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.